ಏನಿದು ವಂಶವೃಕ್ಷ? ವಂಶವೃಕ್ಷವನ್ನ ಮಾಡಿಸುವುದು ಹೇಗೆ? ವಂಶವೃಕ್ಷದಿಂದ ಏನೆಲ್ಲ ಉಪಯೋಗ ಇದೆ ಗೊತ್ತಾ? ವಂಶವೃಕ್ಷವನ್ನ ಮಾಡಿಸೋದಕ್ಕೆ ದಾಖಲೆಗಳು ಏನು ಬೇಕು? ವಂಶವೃಕ್ಷಕ್ಕೆ ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ?
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಏನಿದು ವಂಶವೃಕ್ಷ? ವಂಶವೃಕ್ಷವನ್ನ ಮಾಡಿಸುವುದು ಹೇಗೆ, ಎಲ್ಲಿ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು, ಇದರ ಕುರಿತಂತ ಒಂದಷ್ಟು ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಆಗಿದ್ರೆ ಇವತ್ತಿನ ವಂಶವೃಕ್ಷದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಬರೋಣ. ಸೊ ಸ್ನೇಹಿತರೆ, ವಂಶವೃಕ್ಷ ಅಂತ ಬಂದಾಗ ಸಾಮಾನ್ಯವಾಗಿ ಒಂದು ಮನೆ ಅಥವಾ ಒಂದು ಜಮೀನು, ಒಂದು ಫ್ಲಾಟ್ ಅಂತ ಬಂದಾಗ ಅದನ್ನ ಪಾಲು ಅಂದ್ರೆ ಅಣ್ಣ ತಮ್ಮಂದಿರಿಬ್ರು ಇರ್ತಾರೆ ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಅಲ್ಲಿ ಪಾಲು ಮಾಡ್ಬೇಕಾಗುತ್ತೆ, ಎರಡು ಭಾಗ ಅಥವಾ ಮೂರು ಭಾಗ ಮಾಡ್ಬೇಕಾ ಅಂತ ಸಂದರ್ಭದಲ್ಲಿ ಇವತ್ತು ಈ ಒಂದು ವಂಶವೃಕ್ಷ ಅನ್ನೋದು ಬೇಕಾಗುತ್ತೆ. ಅಥವಾ ಸರ್ಕಾರಿ ಯೋಜನೆಗಳು ಅಂತ ಬಂದಾಗ ಕೆಲವೊಂದಿಷ್ಟು ಯೋಜನೆಗಳಿಗೆ ಈ ಒಂದು ವಂಶವೃಕ್ಷ ಕೇಳ್ತಾರೆ. ಆಸ್ತಿ ನೋಂದಣಿಯನ್ನ ಮಾಡಬೇಕಾದ್ರೆ ಈ ಒಂದು ವಂಶವೃಕ್ಷ ಅನ್ನೋದು ಕೇಳ್ತಾರೆ. ಈ ವಂಶವೃಕ್ಷ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಒಂದು ವಂಶವೃಕ್ಷದಲ್ಲಿ ಮನೆಯಲ್ಲಿರ್ತಕ್ಕಂಥ ಅಷ್ಟು ಸದಸ್ಯರ ಒಂದಷ್ಟು ಡೀಟೇಲ್ಸ್ ನ ತಗೊಳುತ್ತೆ. ಮತ್ತೆ ಆ ತಗೊಂಡಾದ ನಂತರ ಅದನ್ನ ಸ್ಕ್ಯಾನ್ ಮಾಡಿ ಅದಕ್ಕೊಂದಷ್ಟು ಪ್ರೊಸೀಜರ್ ಇದೆ. ಅದಾದ ನಂತರ ಫೈನಲಿ ನಿಮ್ಗೆ ಈ ಒಂದು ವಂಶವೃಕ್ಷ ಬರ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಅರ್ಜಿಗಳನ್ನ ಹೇಗೆ ಸಲ್ಲಿಕೆ ಮಾಡಬೇಕು ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಈ ಒಂದು ಅರ್ಜಿ ಸಲ್ಲಿಕೆ ಮಾಡೋದಕ್ಕೂ ಮುಂಚೆ ನಿಮ್ಗೆ ಒಂದಷ್ಟು ಡಾಕ್ಯುಮೆಂಟ್ಸ್ ಇಲ್ಲಿ ಬೇಕಾಗುತ್ತೆ. ಮನೆಯಲ್ಲಿರ್ತಕ್ಕಂಥ ಸದಸ್ಯರು ಅಂದ್ರೆ ನೀವು ವಂಶವೃಕ್ಷದಲ್ಲಿ ಯಾರನ್ನ ಸೇರಿಸ್ಬೇಕಂತ ಇದ್ದೀರಾ ಅವರ ಎಲ್ಲಾ ಸದಸ್ಯರ ಕಂಪ್ಲೀಟ್ ಆಧಾರ್ ಕಾರ್ಡ್ ಜೆರಾಕ್ಸ್ ಇರ್ಬೋದು, ಅಥವಾ ಪಡಿತರ ಚೀಟಿ, ನಾವು ರೇಷನ್ ಕಾರ್ಡ್ ಅಂತ ಏನ್ ಕರಿತೀವಿ ಆ ರೇಷನ್ ಕಾರ್ಡ್ ಇರ್ಬೋದು. ಮತ್ತೆ ಈ ಸ್ಟ್ಯಾಂಪ್ ಅನ್ನ ನೀವು ಮಾಡಿಸ್ಬೇಕಾಗುತ್ತೆ. ಸೊ ಈ ಸ್ಟ್ಯಾಂಪು 20 ರೂಪಾಯಿ ಛಾಪಕ್ಕಾಗದಂತ ನಾವೇನ್ ಕರಿತೀವಿ ಅದರ ಮುಖಾಂತರ ಲಾಯರ್ ಕಡೆಯಿಂದ ಒಂದು ರೋಟರಿಯನ್ನ ಮಾಡಿಸ್ಬೇಕಾಗುತ್ತೆ. ನೋಟರಿ ಮಾಡಿಸಿದ ನಂತರ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಕೆ ಮಾಡಬಹುದು. ನಿಮ್ಮ ಹತ್ತಿರದ ತಹಸೀಲ್ದಾರ್ ಆಫೀಸ್ ಅಥವಾ ನಾಡ ಕಚೇರಿ ಅಂತ ನಾವೇನ್ ಕರಿತೀವಿ ಅಲ್ಲಿ ಅಕಸ್ಮಾತ್ ಅಲ್ಲಿ ಸಾಧ್ಯ ಆಗಿಲ್ಲ ಅಂದ್ರೆ ನೀವು ಆನ್ಲೈನ್ ಮುಖಾಂತರ ನೀವು ಅರ್ಜಿಗಳನ್ನ ಸಲ್ಲಿಕೆ ಮಾಡಬಹುದು, ಆಫ್ಲೈನ್ ಮುಖಾಂತರ ಅರ್ಜಿಗಳನ್ನ ಸಲ್ಲಿಕೆ ಮಾಡಬಹುದು. ಸೊ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋದಾದ್ರೆ ಒಂದಷ್ಟು ಡಾಕ್ಯುಮೆಂಟ್ಸ್, ನಾನು ಈಗ ಹೇಳಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಅನ್ನ ಎಲ್ಲ ಫೈಲ್ ಮಾಡಿ ಅಲ್ಲಿ ಸಬ್ಮಿಟ್ ಮಾಡಿದ್ರೆ ಅವರು ಇಂತಿಷ್ಟು ಫೀಸ್ ಅಂತ ತಗೊಂಡು ಅದನ್ನ ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡಿದ ನಂತರ ಏನ್ ಮಾಡ್ತಾರೆ, ಅಷ್ಟು ಡಾಕ್ಯುಮೆಂಟ್ಸ್ ಸ್ಕ್ಯಾನ್ ಆದ ನಂತರ ಅವರು ಅದನ್ನ ವಿಲೇಜ್ ಅಕೌಂಟೆಂಟ್ಗೆ ಅವರು ಪರಿಶೀಲನೆಗೆ ಅದನ್ನ ರವಾನಿಸ್ತಕ್ಕಂಥದ್ದು. ಅದಾದ ನಂತರ ಅವರೆಲ್ಲ ವೆರಿಫೈ ಮಾಡಿ ಸಿಗ್ನೇಚರ್ ಮಾಡಿದ ನಂತರ ಅದು ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ತಾರೆ ಅವ್ರಿಗೆ ಹೋಗುತ್ತೆ. ಅದಾದ ನಂತರ procedure step by step procedure ನಡೆಯುತ್ತೆ. ಅದಾದ ನಂತರ ಫೈನಲಿ ಉಪ ತಹಸೀಲ್ದಾರ್ ಒಂದು ಕಚೇರಿಗೆ ಬರ್ತಕ್ಕಂಥದ್ದು. ಅದಾದ ನಂತರ ಫೈನಲಿ ವೆರಿಫೈ ಆದ್ಮೇಲೆ ಆ ಒಂದು ಸಿಗ್ನೇಚರ್ ಏನಿದೆ ಅದೆಲ್ಲ ಕಂಪ್ಲೀಟ್ ಆದ್ಮೇಲೆ ನಿಮ್ಗೆ ಫೈನಲಿ ಒಂದು ವಾರ ಅಥವಾ ಒಂದು 15 ದಿನ ಅನ್ಕೊಳ್ತೀನಿ. ಸಾಮಾನ್ಯವಾಗಿ ನಾಡ ಕಚೇರಿಗಳಲ್ಲಿ 21 ದಿನ ಒಳಗಡೆ ಈ ಒಂದು ಯೋಜನೆ ಅಥವಾ ಈ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಸರ್ಟಿಫಿಕೇಟ್ ಬರ್ತಾ ಇರ್ತಕ್ಕಂಥದ್ದು 21 ದಿನ ಒಳಗಡೆ ಬಂದ್ಬಿಡುತ್ತೆ. ಆಲ್ಮೋಸ್ಟ್ ಅಲ್ಲಿ ಒಂದು ವಾರದೊಳಗಡೆ ನೀವು ಬಂದ್ಬಿಡುತ್ತೆ. ನೀವು ಅಪ್ಲೈ ಮಾಡಿದ ಒಂದು ವಾರದೊಳಗಡೆ ಬರುತ್ತೆ. ಇನ್ ಕೇಸ್ ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ, ನೀವು ಮಾಡಿದ ಅರ್ಜಿಯನ್ನ ನೀವು ಅಪ್ಲೈ ಮಾಡಿರ್ತಕ್ಕಂಥ ಅರ್ಜಿಯಲ್ಲಿ ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ ಅದು ರಿಜೆಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾದ್ರೆ ಇದಕ್ಕೆ ಪೇಮೆಂಟ್ ಅಂತ ಬರೋದಾದ್ರೆ 40 ರೂಪಾಯಿ ನಾವು ಚಾರ್ಜ್ ಮಾಡಬಹುದು. ಎಕ್ಸಾಕ್ಟ್ ಅಮೌಂಟ್ ಗೊತ್ತಿಲ್ಲ, ಬಟ್ ವೇರಿಯೇಷನ್ ಆಗಿದೆ.
ನಾಡ ಕಚೇರಿ ಅಂತ ಬಂದಾಗ ನಾಡ ಕಚೇರಿ 40 ರೂಪಾಯಿಯನ್ನು ಚಾರ್ಜ್ ಮಾಡ್ಬೋದು. ಕೆಲವು ಕಡೆ 100 ರೂಪಾಯಿ ಸಹ ಚಾರ್ಜ್ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ನಿಮ್ಗೆ ನಾಡ ಕಚೇರಿಯಲ್ಲಿ ಅಪ್ಲೈ ಮಾಡಿದ ನಂತರ ನಿಮ್ಗೆ ಒಂದು ಪ್ರತಿಯನ್ನ ಕೊಡ್ತಾರೆ, ಅಂದ್ರೆ ರೆಸಿಪ್ಟ್ ಅನ್ನ ಕೊಡ್ತಾರೆ. ನೀವು ಕಟ್ಟಿರ್ತಕ್ಕಂಥ ಫೀಸ್ಗೆ ಸಂಬಂಧಪಟ್ಟಂತೆ ಅಲ್ಲಿ ಅಕ್ನಾಲಜ್ಮೆಂಟ್ ನಂಬರ್ ಇರುತ್ತೆ. ಅದನ್ನ ತಗೊಂಡೋಗಿ ನೀವು ಒಂದು ವಾರ ನಂತರ ಅಥವಾ 15 ದಿನಗಳ ನಂತರ, 2 ವಾರಗಳ ನಂತರ ತೆಗೆದುಕೊಂಡು ಹೋದ್ರೆ ಅವರು ವೆರಿಫೈ ಮಾಡಿ ಚೆಕ್ ಮಾಡ್ತಾರೆ ನಿಮ್ಮ ಅಪ್ಲಿಕೇಶನ್ ಯಾವ ಸ್ಟೇಜ್ ಅಲ್ಲಿ ಇದೆ ಅಂತ. ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿದ್ರೆ ಅದು ನಿಮ್ಗೆ download ಆಗುತ್ತೆ. download ಆದ್ಮೇಲೆ ನೀವು ಆ ಒಂದು ಪ್ರಿಂಟ್ ಅನ್ನ ತಗೋಬಹುದು. ಇದು ನಾಡ ಕಚೇರಿ ಅಂತ ಬಂದಾಗ ಆನ್ಲೈನ್ ಅಲ್ಲಿ ಇರ್ತಕ್ಕಂಥದ್ದು. ನೀವು ಆಫ್ಲೈನ್ ಮುಖಾಂತರ ಡಾಕ್ಯುಮೆಂಟ್ಸ್ ಅನ್ನ ಕೊಟ್ಟು ಸಬ್ಮಿಟ್ ಮಾಡಬಹುದು. ಸೊ ಸ್ನೇಹಿತರೆ, ಇನ್ ಕೇಸ್ ಏನಾದ್ರೂ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆದ್ರೆ ಏನ್ ಮಾಡ್ಬೇಕು? ರಿಜೆಕ್ಟ್ ಆದ್ರೆ ಅಲ್ಲಿ ನಿಮ್ಗೆ ಹಿಂಬರಹ ಅನ್ನೋದು ಇರುತ್ತೆ. ಆ ಹಿಂಬರಹದಲ್ಲಿ ಬರ್ದಿರ್ತಾರೆ ಯಾವ ಕಾರಣದಿಂದ ಇದು ರಿಜೆಕ್ಟ್ ಆಯ್ತು ಅನ್ನೋದನ್ನ ಬರ್ದಿರ್ತಾರೆ. ಮತ್ತೆ ದಾಖಲೆಗಳೇನಾದ್ರೂ ಸರಿ ಇಲ್ಲ ಅಂದ್ರೂ ಸಹ ಇದು ರಿಜೆಕ್ಟ್ ಆಗುವಂತ ಚಾನ್ಸಸ್ ಇರ್ತಕ್ಕಂಥದ್ದು. 7 ದಿನಗಳ ಒಳಗಡೆ ಇದೆಲ್ಲ ವೆರಿಫೈ ಆಗಿ ನಿಮ್ಗೆ ಈ ಒಂದು ಸರ್ಟಿಫಿಕೇಟ್ download ಆಗುವಂತ ಚಾನ್ಸಸ್ ಇರ್ತಕ್ಕಂಥದ್ದು. ಇದನ್ನ ಸಾಮಾನ್ಯವಾಗಿ ನೀವು ಅನ್ಕೊಳ್ಬಹುದು. ಸುಳ್ಳು ಮಾಹಿತಿ, ಫೇಕ್ information ಕೊಟ್ಟು ನೀವೇನೋ ಮಾಡಿಸಿದ್ರೆ ಸಿಕ್ಕಾಕೊಂಡ್ರೆ ಅಲ್ಲಿ ಶಿಕ್ಷೆಗೆ ಒಳಪಡುವಂತ ಒಂದು ಚಾನ್ಸಸ್ ಇರುತ್ತೆ. ಸೊ ಸ್ನೇಹಿತರೆ, ಅದಾದ ನಂತರ ಫೈನಲಿ ಈ ವಂಶವೃಕ್ಷ ಅನ್ನೋದು ಇವತ್ತು ಕಂದಾಯ ಇಲಾಖೆಗಳಲ್ಲಿ ಕೆಲವೊಂದಿಷ್ಟು ಕೆಲಸ ಕಾರ್ಯಗಳಿಗೆ, ಸರ್ಕಾರಿ ಇಲಾಖೆಗಳಿಗೆ ಅಥವಾ ಸರ್ಕಾರಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಇದು ಬಹಳ ಇಂಪಾರ್ಟೆಂಟ್ ಆಗಿ ಬೇಕಾಗಿರ್ತಕ್ಕಂಥದ್ದು. ನೋಂದಣಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾದ್ರೆ ಕಡ್ಡಾಯವಾಗಿ ಈ ಒಂದು ವಂಶವೃಕ್ಷ ಅನ್ನೋದು ಬೇಕಾಗುತ್ತೆ. ಶಾಲಾ ಕಾಲೇಜುಗಳಿರ್ಬೋದು, ಸೊ ಪ್ರತಿಯೊಂದು ಹಂತದಲ್ಲೂ ಅಷ್ಟೇ ಈ ವಂಶವೃಕ್ಷ ಬೇಕು ಅಂದಾಗ ಸಡನ್ ಆಗಿ ಮಾಡಿಸೋದಕ್ಕಾಗಲ್ಲ, ಬಟ್ ಮಾಡಿಸಿಟ್ಕೊಂಡಿದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಸ್ನೇಹಿತರೆ, ಇದಿಷ್ಟು ವಂಶವೃಕ್ಷ ಯೋಜನೆಗೆ ಸಂಬಂಧಪಟ್ಟಂತೆ ಅಥವಾ ವಂಶವೃಕ್ಷ ಸರ್ಟಿಫಿಕೇಟ್ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ ಇದನ್ನ ಎಲ್ಲೆಲ್ಲಿ ಹೇಗೆ ಬಳಕೆ ಮಾಡಲಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಮಾಡ್ತೀನಿ. ಪ್ರೆಸೆಂಟ್ ಈ ಒಂದು ವಿಡಿಯೋಗೆ ತಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಇನ್ನೊಂದಷ್ಟು ಜನರಿಗೆ ಇದರಿಂದ ಉಪಯೋಗ ಆಗ್ಲಿ ಅನ್ನೋದು ನನ್ನ ಭಾವನೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತಮ್ಗೆಲ್ರಿಗೂ ನಮಸ್ಕಾರ.